ಅವೈಜ್ಞಾನಿಕವಾಗಿ ಏನೋ ತಂದಿದ್ದಾರೆ. ಲಾಸ್ಟ್ ಟೈಮ್ ನಾವು ಮಾಡ್ಬೇಕಾದ್ರೆ ಅದಕ್ಕೊಂದು ಸಮಿತಿ ನೇಮಕ ಮಾಡಿ ಎಲ್ಲಾ ಪಾರ್ಟಿ, ಕಾಂಗ್ರೆಸ್ ಪಾರ್ಟಿ, ಜನತಾದಳ ಎಲ್ಲರೂ ಸೇರಿ ಮಾಡಿದ್ರಿ.
ಏನು ಗೊತ್ತೇ ಇಲ್ಲ ಇದನ್ನು, ಸುಮ್ಮನೆ
ಇವ್ರು ಏಕಾಏಕಿ ಮಾಡಿದ್ದಾರೆ. ಇದರಲ್ಲಿ ಇವ್ರಿಗೇನ್ ಲಾಭ ಇದೆಯೋ ನಮ್ಗೆ ಗೊತ್ತಿಲ್ಲ.
ಚರ್ಚೆ ಅವಕಾಶ ಇದೆ ಅಲ್ಲ?
ಇದ್ರ ಎಲ್ಲ ಅವಶ್ಯಕತೆ ಇಲ್ಲ ಇದರಲ್ಲಿ.
ಅಲ್ಲ, ಚರ್ಚೆಗೆ ಅವಕಾಶ ಇದೆ ಅಲ್ಲ?
ಈಗಲೇ Bengaluru ನರಕ ಆಗಿದೆ, ಕಸ ತೆಗೆಯೋರಿಲ್ಲ, ನರಕ ಆಗಿದೆ, ಡೆವಲಪ್ಮೆಂಟ್ ಇಲ್ಲ.
ಫಸ್ಟು ಇದು ಮಣ್ಣೆ ಮಾಡೋ ಮುಂಚೆನೆ ನಮ್ ಜೊತೆ ಸಮಾಲೋಚನೆ
ಅದಕ್ಕೋಸ್ಕರ ಈ ಬಿಲ್
ಕಳೆದ ಒಂದು ವರ್ಷದಿಂದ 1 ರೂಪಾಯಿ
ಮಾಡೋಂಥದ್ದಾಗ್ಲಿ
ತಂದಿರೋದು.
ಅಭಿವೃದ್ಧಿ ದುಡ್ಡು ಕೊಡಕ್ಕೆ ಆಗ್ತಾ ಇಲ್ಲ, ಸರ್ಕಾರಕ್ಕೆ ಹೋಗ್ತಾ ಇಲ್ಲ, 1 ರೂಪಾಯಿ ಕೊಡಕ್ಕೂ ಹೋಗ್ತಾ ಇಲ್ಲ.
ಈಗಲೇ Bengaluru ಸರಿಯಾಗಿ ಆಡಳಿತ ನಡೆಸೋದಕ್ಕೆ
ಈಗ ಇದನ್ನ ಇನ್ನಷ್ಟು ದೊಡ್ಡದು ಮಾಡೋದು, ಇನ್ ಮಾಡೋದು, ಇದರಿಂದ ಏನು ಉಪಯೋಗ ಆಗ್ತೈತೆ?
ಚರ್ಚೆ ಮಾಡೋದು ಸರಿ, ಸಮಾಲೋಚನೆ ಮಾಡ್ಬೇಕಲ್ಲ.
ಚರ್ಚೆ ಮಾಡಿ ಎಲ್ಲ MLAಗಳು ಕರೆದು ಮಾಡ್ಬೇಕಾಯ್ತು.
ಇದು ಅಲ್ಲ ರೀ, Bengaluru
27ನೇ ತಾರೀಕು ಮೀಟಿಂಗ್ ಕರೆದಿದ್ದಾರಲ್ಲ,
ಮಾನ್ಯ ಅಧ್ಯಕ್ಷರೇ,
ಆಯ್ತು.
ತರಾತುರಿ ಏನಿತ್ತು?
ನಿಮ್ಗೆ ಗೊತ್ತಿದೆ.
ಮಾನ್ಯ ಅಧ್ಯಕ್ಷ
27ನೇ ತಾರೀಕು ಮೀಟಿಂಗ್ ಕರೆದಿದ್ದಾರೆ.
ಈಗ ನೀವು ಒಪ್ತೀರಾ ಇದಕ್ಕೆ?
ಸರ್,
ಅಲ್ಲ, ನೀವ್ ಹೇಳ್ತೀರಾ?
20
ಈಗ ಏನೋ ತಪ್ಪಿದ್ರೆ ಸರಿ ಮಾಡ್ಕೊಳ್ಳೋಣ.
ಅಲ್ಲ, ನೀವ್ ಹೇಳಿ, ನೀವೇನಾರು ಇದಕ್ಕೆ ಒಪ್ಕೊಳ್ತೀರಾ ಹೇಳಿ?
ಈಗ ನೀವೇನು ತಪ್ಪಿದ್ರೆ ಸರಿ ಮಾಡ್ಕೊಳ್ಳೋಣ.
ಅಶ್ವಥ್ ನಾರಾಯಣ್ ಅವರೇ,
ಅದು ಆಗಲ್ಲ.
ಅಲ್ಲ ಸರ್, ಇದಕ್ಕೆ ಒಪ್ತೀರಾ ಹೇಳಿ ಸರ್?
ಅದು ಈ ಚರ್ಚೆಲ್ಲ
ದಯಮಾಡಿ
ನೀವು ಈ Bengaluru ಬಗ್ಗೆ
ಆಗ್ತದ? ಈ
ಚರ್ಚೆಗೆ ಅವಕಾಶ ಕೊಡಬೇಕು
ಗೊತ್ತಿರೋರು ಅಲ್ಲ ಸರ್, ಈ Bengaluru ಬಗ್ಗೆ
ಚರ್ಚೆಲ್ಲ ಆಗತ್ತಾ ಅದು? ಈ ಚರ್ಚೆಲ್ಲ ಆಗತ್ತಾ? ಇಲ್ಲ
ಸರ್, ದಯಮಾಡಿ.
ಗೊತ್ತಿರೋರು, Bengaluru ಹಿತ ಏನು ಅಂತ ನಿಮ್ಗೆ ಗೊತ್ತಿದೆ.
ಲಾಸ್ಟ್ ಟೈಮ್ ಅಧ್ಯಕ್ಷರೇ, ನಾವು ಕಾಂಗ್ರೆಸ್ ಅವ್ರನ್ನೆಲ್ಲ ಮೆಂಬರ್ ಮಾಡಿದ್ರಿ, ಅದಕ್ಕೆ
ಇವತ್ತು ಯಾರು Bengaluru ಪ್ರತಿನಿಧಿಸಲ್ಲ ಏನಿಲ್ಲ ಅಂತ ಅನ್ಬಿಟ್ಟು ಈ ರೀತಿ
ಈಗ ಮಾಡಿ
5 ಜನ ಮೆಂಬರ್ ಮಾಡಿದ್ರಿ ಕಾಂಗ್ರೆಸ್ ಅವ್ರನ್ನ.
ಅಲ್ಲ, ತಿದ್ದುಪಡಿ ಆಗಲ್ಲ, ಅದು ಪೂರ್ತಿ ಸ್ಟಡಿ
ತಿದ್ದುಪಡಿ ಏನ್ ಸರ್?
ಅವ್ರ ಅಭಿಪ್ರಾಯ ತಗೊಂಡು ನಾವು ಮಾಡಿದ್ದು.
ಮಾಡ್ಬೇಕು ರಾಮೇಗೌಡ್ರೆ.
ಸ್ಟಡಿ ಮಾಡಿ ಚರ್ಚೆ
ನಾನು
ಯಾರು ಒಬ್ರು ಡಿಸೆಂಡ್
ಮಾಡಿ
ನೀವು ಕಾರ್ಪೊರೇಟರ್ ಆಗಿದ್ದವರು,
ಹಾಕಿಲ್ಲ, ಇದನ್ನ ಏಕೂ ಇಲ್ಲ. ಯಾರೋ ಅಧಿಕಾರಿಗಳು ಕೊಟ್ರು ಇವ್ರು ಮಾಡ್ಬಿಟ್ರು.
ನಮ್ಮ ಪರಿಸ್ಥಿತಿ ಗೊತ್ತು ಏನು ಅಂತ.
ಅಧಿಕಾರಿಗಳಿಗೆ ಏನ್ ಗೊತ್ತಿದೆ ಅವ್ರಿಗೆ? ಅವ್ರು ಇಲ್ಲಿರ್ತಾರೆ, ನಾಳೆ ಇನ್ನೊಂದ್ ಕಡೆ ಹೋಗ್ತಾರೆ, ಇನ್ನೊಂದ್ ರಾಜ್ಯಕ್ಕೆ ಹೋಗ್ತಾರೆ. ಅವ್ರಿಗೇನು ಬದ್ಧತೆ ಇದೆ Bengaluru ಬಗ್ಗೆ? ಅವ್ರಿಗೇನ್ ಬದ್ಧತೆ ಇದೆ?
ಅಲ್ಲ ಸರ್.
ಈಗ
ಈಗ ನಾವು ಕಾಯ್ದೆ
ನಾವು ಬದುಕೋರು ಇಲ್ಲಿ, ನಾವು ಇಲ್ಲೇ ಬದುಕ್ಬೇಕು, ಇಲ್ಲೇ ಸಾಯ್ಬೇಕು, ನಾವು ಇಲ್ಲೇ ಸಾಯ್ಬೇಕು, ಇಲ್ಲೇ ಬದುಕ್ಬೇಕು ನಾವು.
ತಂದಿದ್ದು ಎಲ್ಲ ಪಕ್ಷದ ಸದಸ್ಯರನ್ನು ಒಟ್ಟುಗೂಡಿ ಒಂದು ಸಮಿತಿಯನ್ನು ಮಾಡಿ, ಶಾಸಕರ ಸಮಿತಿ ವಿಧಾನ ಪರಿಷತ್ತಿಂದ, ವಿಧಾನಸಭೆಯಿಂದ
ಎಲ್ಲಿಂದನೋ ಬಂದು ಅವರು ಕಾಯ್ದೆ ಮಾಡ್ಬಿಟ್ಟು ಹೊಟ್ಟೋಗ್ಬಿಟ್ರೆ ಇದು ಒಂದ್ ರೀತಿ ಮರಣ. Bengaluru ಒಂದ್ ನಿಮಿಷ, ಒಂದೇ ಇದು ನೋಡಿ, ಇದು ಸೆನ್ಸೇಷನಲ್ ಇಶ್ಯೂ. ಇದು ಕೆಂಪೇಗೌಡರು Bengaluru ಕಟ್ಟಿದ್ದು. ಅವ್ರಿಗೆ ದ್ರೋಹ ಹೊಡಿತಾ ಇದ್ರೆ ಚಿತ್ರ ಚಿತ್ರ ಮಾಡಿದ್ರೆ ಶಾಪ ತಟ್ಟುತ್ತೆ ನಿಮ್ಗೆ, ಕೆಂಪೇಗೌಡರು ಶಾಪ ತಟ್ಟುತ್ತೆ ನಿಮ್ಗೆ.
ಅಲ್ಲ, ನೀವು ಕೆಂಪೇಗೌಡರನ್ನ ಅವಮಾನ ಮಾಡ್ತಾ ಇದ್ದೀರಿ ಈ ಮಾತು ಹೇಳಿ.
ಇದನ್ನ ಮಾಡಬಾರ್ದು.
ಮಾನ್ಯ ಅಧ್ಯಕ್ಷರೇ,
Bengaluru ಇನ ಆಡಳಿತ ಸುಧಾರಣೆ ಮಾಡ್ತಾ ಇರೋದು, ಅದಕ್ಕೆ ಕೆಂಪೇಗೌಡರು ಮಾಡಬಾರ್ದು ಅಂತ ಹೇಳಿದ್ರ?
ಒಂದು 140 ಕೋಟಿ ಇರೋ ದೇಶನ ಪ್ರಧಾನಮಂತ್ರಿ ಆಳ್ತಾರೆ, 7 ಕೋಟಿ ಇರೋರ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆಡ್ತಾರೆ.
ಅಲ್ಲ, ನೀವು ಕೆಂಪೇಗೌಡರ ಹೆಸರನ್ನು ಉಲ್ಲೇಖ ಮಾಡಿ ಅವ್ರಿಗೆ ಅವಮಾನ ಮಾಡ್ತಾ ಇದ್ದೀರಿ.
ಇನ್ನು 1 ಕೋಟಿನ ಆಳಕ್ಕಾಗಲ್ಲ ಅಂದ್ರೆ ಏನ್ ಹೇಳ್ಬೇಕು ಇವ್ರ ಯೋಗ್ಯತೆಗೆ, ಕಾರ್ಪೊರೇಷನ್ ಅವ್ರ ಯೋಗ್ಯತೆಗೆ?
ಮಾನ್ಯ.
Bengaluru ನಗರದ ಆಡಳಿತ ಸುಧಾರಣೆಗೋಸ್ಕರ ಬಿಲ್ ಬಂದಿರೋದು.
1 ಕೋಟಿ ಜನ ಆಳಕ್ಕಾಗಲ್ಲ. ಮುಖ್ಯಮಂತ್ರಿಗಳು 7 ಕೋಟಿ ಭಾಗ ಮಾಡ್ಬಿಡಿ ಹಂಗಾರೆ, ಕರ್ನಾಟಕನ ದೇಶನ ಭಾಗ ಮಾಡ್ಬಿಡಿ.
ಚರ್ಚೆ ಮಾಡಿ, ಚರ್ಚೆ ಮಾಡಿ. ಏನ್ ಭಾಗ ಅಂದ್ರೆ ಏನು?
ಏನಕ್ಕೆ Bengaluru ಕೆಂಪೇಗೌಡ ಕೆಂಪೇಗೌಡ
ಬಾರ್ಡರ್ ಕಟ್ತಾ ಇದ್ದೀರಾ?
ಈಗ ಚರ್ಚೆಗೆ ಅವಕಾಶ ಇದೆ ಅಲ್ಲ, ಚರ್ಚೆಯಲ್ಲಿ
ಅಂತ ಬಡ್ಕಂತೀರಿ ನಾವು, ಅದನ್ನ
ಅಲ್ಲ, ಭಾಗ ಮಾಡಿ ಅಂದ್ರೆ ಏನು?
ಭಾಗವಹಿಸುವ
ಹೊಡಿತಿದ್ದೀರಲ್ಲ Bengaluru ನ್ನೆಲ್ಲ, ಸರ್ವನಾಶ ಮಾಡ್ತಾ ಇದ್ದೀರ
ಇತ್ತೀಚೆಗೆ ಬಿಲ್ ತಂದಿದ್ದು
ಚರ್ಚೆಗೆ ಅವಕಾಶ
Bengaluru ನ್ನ.
ಅಲ್ಲ, ಚರ್ಚೆಗಲ್ಲ
ಇದೆ
ಇಲ್ಲ
ಇದು ನೋಡಿ.
ನೋಡಿ,
ಅಶೋಕ್ ಸರ್, ಒಂದ್ ನಿಮಿಷ
ಇದು.
ನೋಡಿ.
ಸರ್, ಒಂದ್ ನಿಮಿಷ
ಇದು ತರೋ ಅಂತದೇ ಸರಿ ಇಲ್ಲ
ಮಂಡಿಸ ಚರ್ಚೆ ಮಾಡುವಂತ ಅವಕಾಶ ಈಗಲ್ಲ, ನೆಕ್ಸ್ಟ್ ಚರ್ಚೆ ಮಾಡಿ.
ಅಶೋಕ್ ಸರ್ ಒಂದ್ ನಿಮಿಷ ಸರ್.
ಅಲ್ಲ.
ಈಗ.